ಐದು ಮರಿ ಹಾಕಿದ ಮುದ್ದಾದ ನಾಯಿಯೊಂದರ ಕೈಕಾಲುಗಳನ್ನು ಕಟ್ಟಿ ಮರಿಗಳೊಂದಿಗೆ ಕರಡ ಗ್ರಾಮದ ಮಲೆತಿರಿಕೆ ಬೆಟ್ಟದ ಕಾಡಿನಲ್ಲಿ ಯಾರೋ ಕರುಣೆ ಇಲ್ಲದವರು ಬಿಟ್ಟು ಹೋಗಿದ್ರು. ಅದಾಗ ತಾನೇ ಕಣ್ಣು ಬಿಟ್ಟ ಪುಟ್ಟ ಮರಿಗಳಿಗೆ ಕಾಲು ಹಾಲು ಕುಡಿಸಲಾರದೆ ನಾಯಿ ಒದ್ದಾಡಿ ಮೈತುಂಬ ಗಾಯ ಮಾಡಿಕೊಂಡಿತ್ತು. ಈ ನಾಯಿ ಹಾಗೂ ಅದರ ಪುಟ್ಟ ಮರಿಗಳಿಗೆ ರಕ್ಷಣೆ ಸಿಕ್ಕಿದ್ದು ಓರ್ವ ಮಹಿಳೆಯಿಂದ. ಯಾವುದೇ ಬೇಸರ ವ್ಯಕ್ತಪಡಿಸದೆ ನಾಯಿ ಹಾಗೂ ಅದರ ಮರಿಗಳಿಗೆ ಹೊಟ್ಟೆ ತುಂಬಿಸಿ ಶುಶ್ರೂಷೆ ಮಾಡಿ ಸಾಕ್ತಾ ಇದ್ದಾರೆ ಈ ಮಹಿಳೆ. ಕರಡ ಗ್ರಾಮದ ಮಹಿಳೆ ಭವಾನಿಯಮ್ಮ ಇಂತಹ ಹತ್ತು ಹಲವು ಅನಾಥ ನಾಯಿ ಮರಿಗಳನ್ನು ತಂದು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಇವರ ಮನೆ ರಸ್ತೆಯ ಬದಿಯಲ್ಲಿ ಇರೋದ್ರಿಂದ ಎಷ್ಟೋ ಮಂದಿ ಚಿಕ್ಕ ಮರಿಗಳನ್ನು ತಂದು ಬಿಟ್ಟು ತೆರಳುತ್ತಾರೆ. ಅವುಗಳಿಗೆಲ್ಲ ಆಶ್ರಯ ತಾಣ ಭವಾನಿಯಮ್ಮ ಅವರ ಮನೆ. ಸದ್ಯ ಭವಾನಿಯಮ್ಮ ಇಪ್ಪತ್ತು ನಾಯಿಗಳಿಗೆ ಹಾಗೂ ಮೂವತ್ತು ಬೆಕ್ಕುಗಳಿಗೆ ಆಶ್ರಯ ನೀಡಿದ್ದಾರೆ. ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ, ವಿಟಮಿನ್ ಪೂರೈಕೆ, ಗಾಯಗಳಿಗೆ ಔಷಧಿ, ದಿನಕ್ಕೆರಡು ಬಾರಿ ಹಾಲು ಅನ್ನದ ಪೂರೈಕೆ ಎಲ್ಲವನ್ನ ಭವಾನಿಯವರು ತಮ್ಮ ಸೀಮಿತ ಆದಾಯದಲ್ಲಿ ನಿಭಾಯಿಸ್ತಾ ಇದ್ದಾರೆ. ಐವತ್ತು ಗಡಿ ದಾಟಿದ ಈ ಮಹಿಳೆ ಬೆಳಿಗ್ಗೆ ಐದು ಗಂಟೆಯಿಂದ ನಾಯಿ ಬೆಕ್ಕುಗಳ ಗೂಡುಗಳನ್ನು ಶುಚಿಗೊಳಿಸುವ ಕಾಯಕದಲ್ಲಿ ತೊಡಗುತ್ತಾರೆ. ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗಲು ಸಾಕಲು ಸ್ಥಳದ ಅಭಾವವಾದಾಗ ಚಿಂತೆಗೀಡಾದ ಭವಾನಿಯವರಿಗೆ ಮನೆಯ ಸಮೀಪದ ನಿವೃತ್ತ ಪ್ರಾಂಶುಪಾಲೆ ಸುಲೋಚನಾ ನಾರಾಯಣ ಸೇರಿದಂತೆ ಕೆಲವರು ನೆರವಿನ ಹಸ್ತ ಚಾಚಿದ್ದಾರೆ. ನಾಯಿಗಳಿಗೆ ಕೊಠಡಿಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. KODAGU CHANNEL news, Duggala Sadananda, Napoklu.
ಇದೆಲ್ಲ ಇದೆಲ್ಲ ರೋಡಲ್ಲೇ ಸಿಕ್ಕಿದ ನಾಯಿ ಮರಿಗಳು. ದಾದಾ, ಆ ನಾಯಿ ಬಿಟ್ಟು ನಂಬರ್.
ಮಾಡಿದ್ದೀರಾ?
ಹೌದಮ್ಮ, ಬೆಕ್ಕುಗಳಿಗೋಸ್ಕರ ಅವರು ಮನೇಲೆಲ್ಲ ಇದು ಮಾಡ್ತಾರಂತ ಇದು ಬೆಕ್ಕುಗಳು ಇಷ್ಟಿದೆ.
ಗಲೀಜು ಮಾಡ್ತಾರೆ.
ಒಂದು ಇಪ್ಪತ್ತೈದು ಬೆಕ್ಕು ಮೇಲೆ ಇದೆ. ಇವರು ಎಲ್ಲ ಅವರಿಗೆ.
ನಾಯಿ ಮರಿಗೆ ಏನು ತೊಂದರೆ ಇದೆ?
ಈ ನಾಯಿ ಮರಿ, ಐದು ನಾಯಿ ಮರಿಗಳು ಬೆಟ್ಟದಲ್ಲಿ ನಾಯಿನ ಕಟ್ಟಿ ಐದು ನಾಯಿ ಮರಿಗಳನ್ನು ಬೆಟ್ಟದಲ್ಲಿ ಬಿಟ್ಟಿದ್ರು. ಅನ್ನ ಯಾರು ತಕೊಂಡು ಹೋಗದೆ ನಾನೇ ತಕೊಂಡು ಬಂದೆ. ಇದಕ್ಕೆ ಸ್ವಲ್ಪ ಹುಷಾರಿತ್ತಿಲ್ಲ, ಅದಕ್ಕೆ ಇಂಜೆಕ್ಷನ್ ಮಾಡುವಾಗ ಅದು ಇಂಜೆಕ್ಷನ್ ಮಾಡಿ ಏನು ಅಂತ ಗೊತ್ತಿಲ್ಲ, ಯಾಕೋ ಕಾಲು ಬರೋದಿಲ್ಲ ಅದಕ್ಕೆ. ಹಾಂ,
ಈಗ ನಿಮ್ಮ ಆಶ್ರಯದಲ್ಲಿ ಎಷ್ಟು ನಾಯಿಗಳಿವೆ, ಎಷ್ಟು ಬೆಕ್ಕುಗಳಿವೆ?
ಮೂವತ್ತೆರಡು ನಾಯಿಗಳಿವೆ, ಇಪ್ಪತ್ತೈದರ ಮೇಲೆ ಬೆಕ್ಕುಗಳಿವೆ.
ಬೆಕ್ಕುಗಳಿವೆ.
ಹಾಂ
ಈ ಬೆಕ್ಕುಗಳಿಗೆ ಕಾಯಿಲೆಗಳು ಬಂದಾಗ ಯಾವ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡ್ತೀರಿ?
ಹಾಂ ಬೆಕ್ಕುಗಳು ಕಾಯಿಲೆ ಬಂದಾಗ ವಿರಾಜಪೇಟೆ ಆಸ್ಪತ್ರೆಗೆ ತಗೊಂಡು ಹೋಗೋದು.
ನಿಮಗೆ ಎಷ್ಟು ಖರ್ಚಾಗ್ತದೆ ಒಮ್ಮೆ ನೀವು ವಿರಾಜಪೇಟೆಗೆ ಹೋಗಿ ಬರೋದಕ್ಕೆ?
ಹೋಗಿ ಬರೋತ್ತಿಗೆ ಐನೂರು ರೂಪಾಯಿ ಮೇಲೆ ಆಗುತ್ತೆ.
ಇಲ್ಲಿಂದ ನಿಮಗೆ ವಿರಾಜಪೇಟೆಗೆ ಎಷ್ಟು ದೂರ?
ದೂರ ಹದಿನಾರು ಕಿಲೋಮೀಟ್ರ್.
ನೀವು ಹೋದಾಗೆಲ್ಲ ನಿಮಗೆ ವೆಟರ್ನರಿ ಡಾಕ್ಟರ್ಗಳು ನಿಮಗೆ ಅವರ ಸೇವೆಯನ್ನು ಕೊಡ್ತಾರೆ ಕೊಡ್ತಾರೆ ಅವರ ಬೆಂಬಲ ನಿಮಗೆ ಯಾವಾಗಲೂ ಸಿಕ್ಕತ್ತೆ.
ಕೊಡ್ತಾರೆ. ಹಾಂ, ಇದೆ, ಸಿಕ್ಕತ್ತೆ.
ಆಮೇಲೆ ನಾಯಿಗಳಿಗೆ ನೀವು ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿಸ್ತಾ ಇದ್ದೀರಿ, ಅದು ನಿಮ್ಮ ಸ್ವಂತ ಖರ್ಚಿನಿಂದ ನೀವು ಮಾಡ್ತಾ ಇದ್ದೀರಿ. ಒಂದು ನಾಯಿಗೆ ಎಷ್ಟು ನಿಮಗೆ ಖರ್ಚು ಬರ್ಬೋದು
ನನಗೆ ಒಂದು ನಾಯಿಗೆ ಮೂರು ಸಾವಿರ ರೂಪಾಯಿ ಆಗಿ ಮೂರು ಸಾವಿರದ ನೂರು ರೂಪಾಯಿ ಆಗುತ್ತೆ ಒಂದು ನಾಯಿ ಆಸ್ಪತ್ರೆಗೆ ಹೋಗಿ ಬರೋ ಹೊತ್ತಿಗೆ.
ಆಪ್ರೇಷನ್ ಮಾಡಬೇಕಾದ್ರೆ? ನಿಮಗೆ ಬೇರೆ ಯಾರಾದರೂ ಧನ ಸಹಾಯ ಮಾಡುವವರಾಗಲಿ ಅಥವಾ ನಾ ಇಂತಹ ಔಷಧೋಪಚಾರಗಳಿಗೆ ಸಹಾಯ ಕೊಡೋದಾಗಲಿ, ಇಲಾಖೆಯಿಂದ ನಿಮಗೆ ಉಚಿತವಾಗಿ, ಪಶುವೈದ್ಯ ಇಲಾಖೆಯಿಂದ ಉಚಿತವಾಗಿ ನಿಮಗೆ ಏನಾದರೂ ಸಹಕಾರಗಳು ಸಿಗ್ತಾ ಇದೆಯಾ?
ಮಾಡಬೇಕು. ಯಾರೂ ಮಾಡಿಲ್ಲ. ಹಾಂ, ಏನೂ ಸಹಕಾರ ಇಲ್ಲ.
ಆಗ ನೀವು ನಮ್ಮದು ಇನ್ನೂ ಒಂದು ಕಳಕಳಿಯ ಪ್ರಾರ್ಥನೆ, ಸಂತಾನಹರಣ ಚಿಕಿತ್ಸೆಗೆ ಒಂದು ನಾಯಿಗೆ ಸುಮಾರು ಮೂರುವರೆ ಸಾವಿರ ರೂಪಾಯಿ ಖರ್ಚಾಗತ್ತೆ. ಭವಾನಿಯಮ್ಮನವರ ಆದಾಯದಿಂದ ಇಷ್ಟು ನಾಯಿಗಳಿಗೆ ಸಾಧ್ಯವಾಗ್ತಾ ಇಲ್ಲ, ಸಂತಾನಹರಣ ಚಿಕಿತ್ಸೆ ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಮನವಿ ಇಷ್ಟೇ, ಸರ್ಕಾರದ ವತಿಯಿಂದ ಸಂತಾನಹರಣ ಚಿಕಿತ್ಸೆಗೆ ಏನಾದರೂ ಸಹ ಸಹಾಯ ಆದರೆ ಭವಾನಿಯಮ್ಮನ ಭವಾನಿಯಮ್ಮನವರಿಗೂ ಸಹಾಯ ಆಗ್ಬೋದು. ಜೊತೆಗೆ ಈ ಹೆಣ್ಣು ನಾಯಿಗಳನ್ನು ಬೀದಿಗೆ ಬಿಟ್ಟು ಹೀನಾಯವಾಗಿ ಕೊಲ್ಲುವಂತಹ ಸಂದರ್ಭಗಳನ್ನು ನಾವು ಆದಷ್ಟು ಕಡಿಮೆ ಮಾಡ್ಬೋದು. ಅವರ ಹಕ್ಕನ್ನು ನಾವು ಕಾಪಾಡಿಕೊಳ್ಳೋಣ. ಸರ್ಕಾರದ ಕಡೆಯಿಂದ ಏನಾದರೂ ನಮಗೆ ಸಹಾಯಧನ ಸಿಕ್ಕಿದರೆ, ಪ್ರೋತ್ಸಾಹ ಸಿಕ್ಕಿದರೆ ಬಹಳಷ್ಟು ಪ್ರಾಣಿಗಳಿಗೆ ಉಪಕಾರವಾಗ್ತದೆ. ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿ ಅವುಗಳಿಗೆ ಜೀವಿಸುವಂತಹ ಒಂದು ಅವಕಾಶವನ್ನು ಕೊಡ್ಬೋದು ಅಂತ ಹೇಳುವಂಥದ್ದೇ ನನ್ನ ಆಶಯ.